ನೋಡಿ, ವೀರಶೈವ ಲಿಂಗಾಯತ ಸಮುದಾಯ ಏನಿದೆ, ಇದು ವಿಶ್ವಗುರು ಅಣ್ಣ ಬಸವಣ್ಣವರ ಒಂದು ತತ್ವ ಸಿದ್ಧಾಂತಗಳ ಮೇಲೆ ಇವತ್ತು ಬೆಳೆದಂಥ ಒಂದು ಸಮಾಜ. ಇವತ್ತೊಂದು ದಿವಸ ಬಸವಣ್ಣವರು ತತ್ವ ಸಿದ್ಧಾಂತ ಏನಿದಾವೆ ಅದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು. ಸಮಾನತೆ, ಜಾತ್ಯತೀತತೆ ಎಲ್ಲವೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತಗಳು. ಅದೇ ರೀತಿ ನಮ್ಮ ಸಂವಿಧಾನದಲ್ಲಿ ಇವತ್ತು ಏನಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿದ್ದಾರೆ, ಆ ಸಂವಿಧಾನದಲ್ಲಿ ಕೂಡ ಕೂಡ ಬಸವಣ್ಣವರ ಸಿದ್ಧಾಂತಗಳನ್ನ ಅಳವಡಿಸಿಕೊಂಡಿದ್ದಂಥದ್ದು. ಹೀಗಾಗಿ ಈ ಒಂದು ಬಾಂಧವ್ಯ, ಈ ಒಂದೆಲ್ಲನೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಸಮುದಾಯ ಮತ್ತು ಕಾಂಗ್ರೆಸ್ ಪಕ್ಷ ಸಂವಿಧಾನದ ಜೊತೆ ಭಾಳ ಒಂದು ಆತ್ಮೀಯವಾದಂಥ ಒಂದು ಬಲವಾದಂಥ ನಂಟಿದೆ. ಹೀಗಾಗಿ ಅದನ್ನು ನಾನು ಜನರಿಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ಜೊತೆಗೆ ನಾ ಇತಿಹಾಸವನ್ನು ಕೊಟ್ಟಿದ್ದೀನಿ. ಇವತ್ತು ಯಾವ ರೀತಿ ನಮ್ಮ ಜತ್ತಿಯವರು, ನಿಜಲಿಂಗಪ್ಪನವರು, ಎಸ್ ಆರ್ ಕಂಟಿಯವರು, ವೀರೇಂದ್ರ ಪಾಟೀಲ್ರು ಎಲ್ಲರೂ ಕೂಡ ಇವತ್ತು ಸಹ ಲಿಂಗಾಯತರಿಗೆ ಇವತ್ತು ಸಹ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಪಾತ್ರ ನೀಡಿದೆ. ಯಡಿಯೂರಪ್ಪನವ್ರಿಗೆ ಎರಡು ಬಾರಿನೂ ಕೂಡ ಅವರು ಮುಖ್ಯಮಂತ್ರಿ ಆಗಿ ಪೂರ್ಣಾವಧಿ ಮಾಡಲಿಕ್ಕೆ ಕೊಡಲಿಲ್ಲ. ಈಗ ವಿಜೇಂದ್ರ ಅವ್ರನ್ನ ಯಾಕೆ ಅವರು ಅಧ್ಯಕ್ಷ ಮಾಡಿದ್ದಾರೆ ಅಂದರೆ, ಮೊನ್ನೆ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆಯಲ್ಲಿ ಏನು ಭಾಳ ದೊಡ್ಡ ಮುಖಭಂಗ ಆಯಿತು. ಲಿಂಗಾಯತರೆಲ್ಲವೂ ಕೂಡ ಮತ ಹಾಕಲಿಲ್ಲ. ಸುಮಾರು ಮೂವತ್ತೇಳು ಶಾಸಕರು ಲಿಂಗಾಯತರು ಇವತ್ತು ಆರಿಸಿ ಬಂದರು. ಅಲ್ಲಿ ಎಪ್ಪತ್ತು ಟಿಕೆಟ್ ಬ ಕೊಟ್ಟರು ಕೂಡ ಬಿ ಜೆ ಪಿಯಲ್ಲಿ ಹದಿನೇಳು ಜನ ಮಾತ್ರ ಆರಿಸಿ ಬಂದರು. ಹೀಗಾಗಿ ಅದನ್ನು ಅರ್ಥಕೊಂಡು ಏನಾದರೂ ಮಾಡಿ ಲೋಕಸಭೆಯಲ್ಲಿ ಇವತ್ತು ನಾವು ಲಿಂಗಾಯತರ ಮತಗಳನ್ನು ಪಡ್ಕೋಬೇಕು ಅಂತ ತಿಳ್ಕೊಂಡು ಇವತ್ತು ವಿಜೇಂದ್ರ ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ. ಅಧ್ಯಕ್ಷ ಮಾಡಿದ ಮರುದಿವಸನೇ ಕೂಡ ಇವತ್ತು ನಮ್ಮ ಪ್ರಹ್ಲಾದ್ ಜೋಶಿ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ವಿಜೇಂದ್ರ ಅವರು ಕೇವಲ ಮೂರು ವರ್ಷ ಮಾತ್ರ ಅವರು ಅಧ್ಯಕ್ಷರು, ಅಂದರೆ ವಿಧಾನ ಮುಂದಿನ ವಿಧಾನಸಭೆಯಲ್ಲಿ ವಿಜೇಂದ್ರ ಅವರು ಬಿ ಜೆ ಪಿ ಅಧ್ಯಕ್ಷ ಆಗಿ ಉಳಿಯೋದಲ್ಲ ಅಂತನ್ನೋದನ್ನ ಅದನ್ನು ಕೂಡ ಪರೋಕ್ಷವಾಗಿ ಅವರು ತುಂಬ ದಿವಸ ಹೇಳಿಬಿಟ್ರು. ಹೀಗಾಗಿ ಮತ್ತು ಇನ್ನೊಂದು, ಇವತ್ತು ನಮ್ಮ ಇಲ್ಲಿ ಕುಮಾರಸ್ವಾಮಿ ಅವರು ಹಿಂದೆ ಸರ್ಕಾರ ರಚನೆ ಮಾಡಿದ್ರು. ಇಪ್ಪತ್ತು ತಿಂಗಳು ಇಪ್ಪತ್ತು ತಿಂಗಳು ಒಡಂಬಡಿಕೆ, ಇಪ್ಪತ್ತು ತಿಂಗಳಾದಮೇಲೆ ಬಿಡು ಬಿಟ್ಕೊಡ್ಬೇಕಾಗಿತ್ತಲ್ಲ ಯಡಿಯೂರಪ್ಪನವ್ರಿಗೆ. ಯಡಿಯೂರಪ್ಪನವ್ರು ಬಿಟ್ಕೊಡ್ಲಿಲ್ಲ, ನುಡಿದಂತೆ ನಡೀಲಿಲ್ಲ. ಇವತ್ತು ಅವರಿಗೆ ಅನ್ಯಾಯ ಮಾಡಿದರು ಮತ್ತು ಅವರಿಗೆ ನಾವು ಹೆಂಗೆ ಮತ ಹಾಕಬೇಕು ಅನ್ನೋದು ವೀರಶೈವ ಲಿಂಗಾಯತರು ಇವತ್ತೊಂದು ದಿವಸ ವಿಚಾರ ಮಾಡಬೇಕಂತ ಸಂದರ್ಭ. ಇನ್ನುಳಿದ ಭಾಳಷ್ಟು ವಿಚಾರಗಳನ್ನ ಇವತ್ತೊಂದು ದಿವಸ ನಾನು ಇಲ್ಲಿ ಪ್ರಸ್ತಾಪ ಮಾಡಿದ್ದೇನೆ.
ಸರ್, ಹುಬ್ಳಿಯ ನೇಹ ನೇಹ ಹತ್ಯೆ ವಿಚಾರ ಸಾಕಷ್ಟು ಚರ್ಚೆ.
ಆ
ಹುಬ್ಳಿಯ ನೇಹ ಹತ್ಯೆ ಕಾಂಗ್ರೆಸ್ ಸಾಕಷ್ಟು.
ಹಾಂ ನೋಡಿ, ಅನ್ಯಾಯ ಹತ್ಯೆ ಇವತ್ತು ದಿವಸ ಒಂದು ವೈಯಕ್ತಿಕವಾದಂಥ ಒಂದು ಘಟನೆ, ಅದನ್ನು ನಾವು ತೀವ್ರವಾಗಿ ಖಂಡಿಸೋದರ್ಥಲ್ಲೇ ಅದು ಯಾರು ಆ ಆ ಒಂದು ಕೆಲಸವನ್ನು ಮಾಡಿದ್ದಾರೆ ಅವ್ರು ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮವನ್ನು ಕೈಗೋತೀವಿ, ಕಠಿಣವಾದಂಥ ಶಿಕ್ಷಣ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ.
ಅಂದ್ರೆ ಬಿಜೆಪಿ ನಾಯಕರು ಲವ್ ಜಿಹಾದ್, ಕಾಂಗ್ರೆಸ್ ಸರ್ಕಾರ ಕಣ್ಮುಚ್ಕೊಂಡು ಕೂರ್ತಾ ಇದೆ ಅಂತ ಹೇಳ್ತಾರೆ ಸರ್.
ನೋಡಿ, ಇಂಥವೆಲ್ಲನೂ ಕೂಡ ಇಂಥ ಇಂಥವು ಇನ್ಸಿಡೆಂಟ್ಸು ಎಲ್ಲ ಕೂಡ ಆಗ್ತವೆ. ಇದರ ಅರ್ಥ ಆ ಸಮಾಜಕ್ಕಾಗಲಿ ಅಥವಾ ಯಾವುದೇ ಒಂದು ಇದಕ್ಕೆ ಕೊಡುವಂಥದ್ದಲ್ಲ. ಒಬ್ಬ ವ್ಯಕ್ತಿ ಮಾಡಿ ತಪ್ಪಿಗೆ ಇವತ್ತು ಲಿಂಗಾಯತರಾಗ ನಾವು ಯಾರೇ ಒಬ್ಬರು ತಪ್ಪು ಮಾಡಿದ್ರೆ, ನಾನು ತಪ್ಪು ಮಾಡಿದ್ರೆ ಇಡೀ ಸಮುದಾಯ ತಪ್ಪ?
ಹೀಗೆ ಅದು ಪ್ರಶ್ನೆ ಅಲ್ಲ. ಅವ್ರನ್ನ ನಾವು ಡಿಫೆಂಡ್ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ನಾವು ಅದನ್ನು ಘಟನೆಯನ್ನು ತೀವ್ರವಾಗಿ ಖಂಡಿಸ್ತೀವಿ. ಇವತ್ತು ದಿವಸ ಅತ್ಯಂತ ಹೇಯವಾದಂಥ ಕೃತ್ಯ ಅದು. ಅವ್ರನ್ನ ಬಂಧಿಸಿದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ತೇವೆ, ಕಠಿಣವಾದಂಥ ಶಿಕ್ಷಣ ಕೊಡ್ತೇವೆ. ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ದಿವಸ ಇಂಥವಕ್ಕೆ ಯಾವುದಕ್ಕೂ ಕೂಡ ನಾವು ಸ್ವಲ್ಪನೂ ಕೂಡ ಇವತ್ತು ದಿವಸ ಬೆಂಬಲವನ್ನು ವ್ಯಕ್ತಪಡಿಸುವಂಥ ಪ್ರಶ್ನೆನೇ ಬರೋದಿಲ್ಲ. ಇದು ಯಾವುದೇ ಜಾತಿಯೊಂದೇ ಅಲ್ಲ, ಯಾವುದೇ ಜಾತಿಯವರಾಗಲಿ.
ಈ- ಈ ಸಾವು ರಾಜಕೀಯ ತೀರ್ಪು ಪಡ್ಕೊಂತು ಸರ್ ಇದು.
ಯಾವುದು ನೋಡಿ, ಅದನ್ನ ಬಂಡವಾಳ ಇರ್ಲಾರ್ದವರು, ಬದುಕನ್ನು ಕಟ್ಕೊಡ್ಲಾರ್ದಂಥವ್ರು, ಭಾವನೆಗಳನ್ನ ಕೇಳುವಂಥದ್ದು, ಅಪಪ್ರಚಾರ ಮಾಡೋರಿಗೆ ಇಂಥವೇ ಬೇಕಾಗಿರ್ತದೆ.
ಅದು ನೇಹಾ ಅವರು ಕಾಂಗ್ರೆಸ್ ಕಾರ್ಪೊರೇಟರ್.
ಆದರೆ ಜನ ಇದನ್ನ ನಂಬುದಿಲ್ಲ. ಕರ್ನಾಟಕದ ಜನ ಭಾಳ ಪ್ರಬುದ್ಧರಾಗಿದ್ದಾರೆ ಇವತ್ತೊಂದು ದಿವಸ.
ಸರ್, ಕಾವೇರಿ ವಿಚಾರ ಪ್ರಸ್ತಾಪ ಕಾವೇರಿ ವಿಚಾರ ಪ್ರಸ್ತಾಪ ಮಾಡಿದ್ರೆ ಕಾವೇರಿ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರಿ ನೀವು ನೀವು ನೀರಾವರಿ ಸಚಿವರಾಗಿದ್ದಾಗ ಏನ್ ಮಾಡಿದ್ರಿ ಅಂತ ಹೇಳಿ.
ಆ ಹಾ ಹಾ ಹೌದು.
ಇದೇ ಮೈತ್ರಿ ಅಭ್ಯರ್ಥಿ ಇವತ್ತು ಕಾವೇರಿ ವಿಚಾರವನ್ನ ಇಟ್ಕೊಂಡು ಮತವನ್ನ ಕೇಳ್ತಾ ಇದ್ದಾರೆ.
ನಿಮ್ಗೆ ನಾನು ನಿಮ್ಗೆ ಗೊತ್ತಿಲ್ವಾ ಕಾವೇರಿ ವಿಚಾರದಲ್ಲಿ ಬೇಕಾದ್ರೆ ನಿಮಗೆ ಕಳ್ಸಂದ್ರೆ ಯಾರಿಗೂ ಒಬ್ರು ಕಳಿಸ್ತೀನಿ ನಾನು. ನಾರಿಮನ್ ಅವ್ರನ್ನ ಮನವೊಲಿಸಿ ಒಂದು ತಿಂಗಳು ನಾನು ಅಲ್ಲಿ ಕುಂತು ಬಂದು ಆರ್ಗ್ಯುಮೆಂಟ್ ಮಾಡಿ ಇವತ್ತು ಆ ಅವ್ರನ್ನ ಕೋರ್ಟಿಗೆ ಕರ್ಕೊಂಬಂದು ಅವತ್ತು ಮಾರಿ ಮಾರಿ ಒಂದು ಆರ್ಗ್ಯುಮೆಂಟ್ ಆಯಿತು ಅಂತ ತಿಳ್ಕೊಂಡು ಇವತ್ತೊಂದು ದಿವಸ ನಾನು ಮೊನ್ನೆ ಲೇಖನ ಕೂಡ ಬರೆದಿದ್ದೆ. ಅವತ್ತೊಂದು ದಿವಸ ಬರೆದಿದ್ರಿಂದ ನಮಗೆ ನೂರ ತೊಂಬತ್ತೆರಡರ ಬದಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ಬಿಡೋಂಗಾಯ್ತು.
ಈಗೇನು ಕಾವೇರಿ ಇಶ್ಯೂ ಹೋರಾಟ ಮಾಡೋಕ್ಕಾಗುತ್ತ ಅವನು ಕುಮಾರಸ್ವಾಮಿ?
ಹದಿನಾಲ್ಕೂವರೆ ಏನು ಸುಪ್ರೀಂ ಕೋರ್ಟ್ನಲ್ಲಿ ನಾನು ಇವತ್ತು ದಿವಸ ನಾನು ನೀರಾವರಿ ಮಂತ್ರಿಯಾಗಿ ಇವತ್ತು ನಿರ್ಣಯ ಕೈಗೊಂಡಿದ್ದು ಹದಿನಾಲ್ಕೂವರೆ ಟಿ ಎಮ್ ಸಿ ಇವತ್ತು ದಿವಸ ನಮಗೆ ನ್ಯಾಯ ದೊರಕಿಸ್ತು. ಇದು ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿದೆ.
ಅಲ್ಲ ಸರ್, ಇವತ್ತು ಕುಮಾರಸ್ವಾಮಿ ಅವರು
ಅಟ್ಟೆ ಅಲ್ಲ, ವಿ ಸಿ ನಾಲೆ, ಸಿ ಡಿ ಎಸ್ ನಾಲೆ ಎಲ್ಲನೂ ಕೂಡ ಆಧುನೀಕರಣ ನಾನು ನಾವು ನಾವು ಹಣ ಕೊಟ್ಟಿದ್ದೀವಿ.
ಕುಮಾರಸ್ವಾಮಿ ಈಗೇನು ಮಾಡಕ್ ಅಲ್ಲಲ್ಲ, ಈಗ ಕುಮಾರಸ್ವಾಮಿ ಅವ್ರು ಏನೋ ಕಾವೇರಿ ಸರ್ ಮಾಡ್ತೀನಿ ಅಂತಾರೆ, ಈಗೇನು
ಅವ್ರಿಗೆ ಗೆದ್ರೆ ಪರಿಹಾರ ಸಿಗುತ್ತೆ.
ಈಗೇನು ಸರಿ ಮಾಡ್ತಾರೆ?
ಎಲ್ಲ ಮುಗ್ದೋದತ್ತೆ.
ಸುಪ್ರೀಂ ಕೋರ್ಟ್ ತೀರ್ಪು ಆಗಿ ಹೋಗ್ಬಿಟ್ಟಿದೆ, ಈಗೇನು ಸರಿ ಮಾಡ್ತಾರಂತೆ? ಎಂ ಬಿ ಪಾಟೀಲ್ ಎಲ್ಲ ಹೋರಾಟ ಮಾಡಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಆ ಕೆಲಸ ಮಾಡಿದಾರೆ ಅಂತ ಹೇಳ್ಬಿಡಿ ನೀವು. ಈಗೇನು ಹೋರಾಟ ಮಾಡೋದು ಅವಶ್ಯಕತೆ ಇಲ್ಲ.